Sindh ರಾಜ್ಯ ನಮ್ಮದು. ಪಾಕಿಸ್ತಾನಕ್ಕೆ ಅತಿ ದೊಡ್ಡ ಶಾಕ್ ಕೊಟ್ಟ ಭಾರತ. ಕಾಶ್ಮೀರ ಅಂದರೆ ಕರಾಚಿ ಇರಲ್ಲ. ನಮಸ್ಕಾರ ಸ್ನೇಹಿತರೆ, Masth Magaa ಚಾನಲ್ಗೆ ಸ್ವಾಗತ. ನಾನು Amar Prasad. ಭಾರತದ ಬಾಯಿಯಿಂದ ಇಂಥ ಒಂದು ಹೇಳಿಕೆ ಬರುತ್ತೆ ಅಂತ ಬಹುಶಃ ಪಾಕಿಸ್ತಾನ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ. ಈಗ ಭಾರತ ಅಂತ ಒಂದು ಶಾಕನ್ನು ಪಾಕಿಸ್ತಾನ ಕೊಟ್ಟಿದೆ. ಕಾಶ್ಮೀರ ವಿಚಾರವಾಗಿ ಎರಡು ರಾಷ್ಟ್ರಗಳ ನಡುವೆ ಬಿಗುವಿನ ವಾತಾವರಣ ಇರೋ ಹೊತ್ತಲ್ಲೇ ಕಾಶ್ಮೀರಕ್ಕಾಗಿ ರಕ್ತವನ್ನೇ ಕೊಡ್ತೀವಿ ಅಂತ ಮುನೀರ ಗಂಟ್ಲು ಹರ್ಕೊಳ್ತಿರೋ ಹೊತ್ತಲ್ಲೇ ಭಾರತ Sindh ಅನ್ನೋ ಹೊಸ ಸ್ಫೋಟಕವನ್ನು ಹಾಕಿದೆ. ಪಾಕಿಸ್ತಾನ ಬಳಿ ಇರೋ Sindh ರಾಜ್ಯ ಪಾಕಿಸ್ತಾನದ್ದೇ ಅಲ್ಲ, ಅದು ಭಾರತಕ್ಕೆ ಸೇರಿದ್ದು. ಗಡಿಗಳು ಚೇಂಜ್ ಆಗಿ ಅದು ನಾಳೆ ಭಾರತಕ್ಕೆ ಸೇರಬಹುದು ಅಂತ ರಕ್ಷಣಾ ಸಚಿವರು ಯಾರೋ, ಭಾರತ ಖ್ವಾಜಾ ಆಸಿಫ್ ಅಲ್ಲ, ಅದು ಮಾತಾಡೋದಕ್ಕೆ ಬೆಲೆನೇ ಇಲ್ಲ ಬಿಡಿ, ಭಾರತದ ರಕ್ಷಣಾ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ RajnathSingh. ಮೇಲ್ನೋಟಕ್ಕೆ ಇದು ಪಾಕಿಸ್ತಾನದ ವಿರುದ್ಧದ ಸೈಕಲಾಜಿಕಲ್ ವಾರ್ಫೇರ್ ಅಂತ ಅನಿಸ್ಬೋದು. ಪಾಲಿಟಿಷಿಯನ್ಸ್ ಈ ರೀತಿ ಮಾತಾಡೋದು ಹೊಸ್ತಲ್ಲ ಅಂತ ಅನ್ಸ್ಬೋದು, ಆದರೆ ಪಾಕಿಸ್ತಾನ ಪಾಲಿಟಿಷಿಯನ್ಸ್ ಈ ಥರ ಮಾತಾಡೋದು ಹೊಸ್ತಲ್ಲ. ನಮ್ಮ ಪೊಲಿಟಿಕಲ್ ಲೀಡರ್ಗಳು ಪಾಕಿಸ್ತಾನದ ಜಾಗಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭಾರತದ ಜಾಗಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಸೀರಿಯಸ್ ಆಗಿ ಬಿಹೇವ್ ಮಾಡ್ತಾರೆ, ಮಾತಾಡ್ತಾರೆ. ಡಿಫೆನ್ಸ್ ಮಿನಿಸ್ಟರ್ ಥರದ ಪೊಸಿಷನಲ್ಲಿದ್ದವರು ಅಂತಲೂ ಇನ್ನೂ ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ ಅವರ ಮಾತುಗಳು. ಹಾಗಾಗಿ ಇದು ಬಹಳ ಸೀರಿಯಸ್ ಸ್ಟೇಟ್ಮೆಂಟ್ RajnathSingh ಅವರು ಕೊಟ್ಟಿರೋದು. ನೋಡಿ, ಮ್ಯಾಪ್ನಲ್ಲಿ ಈ Sindh ಅನ್ನ ಕೂಡ ಭಾರತ ಮತ್ತೊಂದು ಬಲೂಚಿಸ್ತಾನ ಮಾಡೋಕೆ ಹೊರಟಿದ್ಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಈಗ ಕಾಶ್ಮೀರದ ವಿಚಾರಕ್ಕೆ ಬಂದರೆ ಕರಾಚಿಯನ್ನೇ ಕಳ್ಕೋತೀರಾ ಅನ್ನೋ ಮೆಸೇಜ್ ಭಾರತ ಪಾಸ್ ಮಾಡ್ತಾ ಇದೆ ಅಂತ. ಅದೇ ಕಾರಣಕ್ಕೆ ಸ್ಟೇಟ್ಮೆಂಟ್ ಕೇಳ್ತಿದ್ದ ಹಾಗೆ ಪಾಕಿಸ್ತಾನ ಕೆಂಡ ಸುರ್ಕೊಂಡವ್ರ ಥರ ಕೂಗಾಡ್ತಾ, ಹಾರಾಡ್ತಾ, ಬೊಬ್ಬಿಡ್ತಾ ಭಾರತದ ವಿರುದ್ಧ ಕ್ರಮ ತಗೋಬೇಕು ಅಂತ ಅರಚಾಡ್ತಿದೆ. ಇದು ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧ ನಮಗೆ ಬೆದರಿಕೆ ಒಡ್ತಾ ಇದ್ದಾರೆ. ಹಿಂದುತ್ವ ಮೈಂಡ್ಸೆಟ್ನಿಂದ ಅಪಾಯ ಇದೆ, ಇವರು ನಮಗೆ ಪ್ರಚೋದನೆ ಕೊಡ್ತಿದ್ದಾರೆ. ಹೀಗೆ ಹತ್ತಾರು ಸಾಲಲ್ಲಿ ಉತ್ತರ ಕೊಟ್ಟು ಎಷ್ಟು ಹೆದರಿದೀವಿ ನಾವು ಅನ್ನೋದನ್ನು ಅವ್ರು ತೋರಿಸ್ಕೊಳ್ತಾ ಇದ್ದಾರೆ. ಇತ್ತ Sindh ನಾಯಕರು ಇದನ್ನು ಸ್ವಾಗತ ಮಾಡಿದ್ದಾರೆ. ಹೌದು ಹೌದು, ಭಾರತ ಹೇಳ್ತಿರೋದು ಸರಿಯಾಗಿದೆ ಅಂತ ಪಾಕಿಸ್ತಾನದ ಸದ್ಯ Sindh ರಾಜ್ಯ ಆಗಿರೋ ಅಲ್ಲಿನ ನಾಯಕರುಗಳು ಸಪೋರ್ಟ್ ಮಾಡಿದ್ದಾರೆ ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಹೇಳಿಕೆಗೆ ಪಾಕಿಸ್ತಾನದಿಂದ. ಹಾಗಿದ್ರೆ Sindh ಭಾರತಕ್ಕೆ ಬರೋ ಚಾನ್ಸಸ್ ಇದೆಯಾ? ಭಾರತದ ಗೇಮ್ ಪ್ಲಾನ್ ಏನು? ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ ಈ ವರದಿಯಲ್ಲಿ. ಕಡೆತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಹಾಗೆ ನೀವು ಕೂಡ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ Masth Magaa Premium Membership ಫ್ಯಾಮಿಲಿಗೆ ಜಾಯಿನ್ ಆಗಬಹುದು. Sindh ರಾಜ್ಯ ನಮ್ಮದು, ಪಾಕ್ಗೆ ಶಾಕ್ ಕೊಟ್ಟ ಭಾರತ. ಸ್ನೇಹಿತರೆ, ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಾ, Sindh ಪಾಕಿಸ್ತಾನದ ಒಂದು ರಾಜ್ಯ. ಪಾಕಿಸ್ತಾನದ ಪಾಲಿಗೆ ಜನಸಂಖ್ಯೆ ದೃಷ್ಟಿಯಲ್ಲಿ ಎರಡನೇ ಅತಿದೊಡ್ಡ ಪ್ರಾಂತ್ಯವಾಗಿರೋ Sindh ಆರ್ಥಿಕತೆ, ಸೇನೆ ಮತ್ತು ಸ್ಟ್ರಾಟಜಿಕ್ ವಿಚಾರಗಳಿಗೆ ತುಂಬಾ ಕ್ರೂಷಿಯಲ್ ಪಾಕಿಸ್ತಾನಕ್ಕೆ. ಗುಜರಾತ್ನಿಂದ ರಾಜಸ್ಥಾನ ತನಕ ಗಡಿ ಹಂಚಿಕೊಂಡಿದ್ದು, ಆ ಕಡೆ ಬಲೂಚಿಸ್ತಾನ್, ಪಂಜಾಬ್ಗಳ ಜೊತೆಗೂ ಕೂಡ ಬಾರ್ಡರ್ ಶೇರ್ ಮಾಡುತ್ತೆ. ಮೊದಲಿಂದನೂ ಇವರು ತಮ್ಮನ್ನ ಪಾಕಿಸ್ತಾನದ ಭಾಗ ಅಂತಾನೆ ಟ್ರೀಟ್ ಮಾಡಲ್ಲ. ಅದಕ್ಕೆ ಕಾರಣ ಏನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಮುಂದೆ. ಆದರೆ ಇದೇ Sindh ಬಗ್ಗೆ ಮಾತಾಡಿರೋ RajnathSingh, ನಮ್ಮ ಡಿಫೆನ್ಸ್ ಮಿನಿಸ್ಟರ್, ಇದು ಎಂದೆಂದಿಗೂ ಭಾರತದ ನೆಲ ಅನ್ನೋ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರೋಗ್ರಾಂನಲ್ಲಿ ಮಾತನಾಡ್ತಾ ಇದ್ದ ರಕ್ಷಣಾ ಸಚಿವರು ಆಸಿಮ್ ಮುನೀರನ ಕಾಲ ಕೆಳಗಿಂದ ರಗ್ಗನ್ನ ಎಳೆದು ಬಿಟ್ಟಿದ್ದಾರೆ ಸಡನ್ ಆಗಿ. ಅಡ್ವಾಣಿ ಅವರು Sindh ಪ್ರಾಂತ್ಯಕ್ಕೆ ಸೇರಿದವರಾಗಿದ್ದು, ಅವರು ಸೇರಿದಂತೆ ಸಾಕಷ್ಟು ನಾಯಕರು ಸಿಂಧ್ನ ವಿಭಜನೆಯನ್ನ ಒಪ್ಪಿಕೊಂಡಿಲ್ಲ. Sindh ಭಾರತೀಯರಿಗೆ, ಹಿಂದೂಗಳಿಗೆ ತುಂಬಾ ಮುಖ್ಯ ಅಂತ ಅಡ್ವಾಣಿಯವರೇ ಬರೆದಿದ್ದಾರೆ. ಸಿಂಧ್ನ ಅನೇಕ ಮುಸ್ಲಿಮರು ಕೂಡ ಸಿಂಧೂ ನದಿಯ ನೀರು ಮೆಕ್ಕಾದ ಜಮ್ಜಮ್ ಬಾವಿಯ ನೀರಿಗಿಂತ ಕಡಿಮೆ ಪವಿತ್ರ ಅಲ್ಲ ಅಂತ ಭಾವಿಸ್ತಾರೆ ಅಂತ ಅಡ್ವಾಣಿ ಅವರು ಹೇಳ್ತಾರೆ. ಸೊ ಇವತ್ತು Sindh ಭಾರತದ ಭಾಗ ಅಲ್ಲದೇ ಇರಬಹುದು ಈ ಕ್ಷಣಕ್ಕೆ, ಆದರೆ ನಾಗರಿಕತೆ ದೃಷ್ಟಿಯಿಂದ, ಸಂಸ್ಕೃತಿ ದೃಷ್ಟಿಯಿಂದ ಅದು ಭಾರತದ ಭಾಗವೇ ಆಗಿರುತ್ತೆ. ಸಿಂಧು ನದಿಯನ್ನು ಪವಿತ್ರ ಅಂತ ಪರಿಗಣಿಸೋ ಎಲ್ಲರೂ ನಮ್ಮವರೇ. ಈಗ ಬಾರ್ಡರ್ ಇರ್ಬೋದು, ನಾಳೆ ಆ ಗಡಿ ಬೇಕಾದರೆ ಬದಲಾಗಿ Sindh ಭಾರತಕ್ಕೆ ಸೇರ್ಬೋದು ಅಂತ RajnathSingh ಹೇಳಿಕೆ ಕೊಟ್ಟಿದ್ದಾರೆ. ಗಮನಿಸಬೇಕಾದ ಸಂಗತಿ ಅಂದರೆ, ಇದೇ ಹೇಳಿಕೆಯನ್ನ ಕೆಲ ದಿನಗಳ ಹಿಂದೆ R S S chief Mohan Bhagwat ಕೂಡ ಕೊಟ್ಟಿದ್ರು. Sindh ಅನ್ನೋದು ನಮ್ಮ ಮನೆಯ ರೂಮ್ ಇದ್ದ ಹಾಗೆ, ನಮ್ಮ ಜಾಗವನ್ನು ನಾವು ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಭಾರತಕ್ಕೂ Sindh ಪ್ರಾಂತ್ಯಕ್ಕೂ ಕೆಲವರು ಗಡಿ ಹಾಕ್ತಾರೆ, ಆದರೆ ನಮ್ಮ ನಡುವೆ ವ್ಯತ್ಯಾಸ ಏನಿಲ್ಲ, ಎರಡು ಒಂದೇ. ನಮ್ಮ ಈ ಮನೆಯ ಒಂದು ಕೋಣೆಯನ್ನ ಕೆಲವರು ರಿಮೂವ್ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ನಮ್ಮ ಟೇಬಲ್, ಚೇರ್ ಮತ್ತು ಬಟ್ಟೆಗಳನ್ನು ಇಡ್ತಿದ್ವಿ. ಈಗ ಅದನ್ನು ಬೇರೆಯವರು ಆಕ್ರಮಿಸ್ಕೊಂಡಿದ್ದಾರೆ. ಆದರೆ ನಾಳೆ ನಾವು ಅದನ್ನು ವಾಪಸ್ ಭಾರತಕ್ಕೆ ಸೇರಿಸ್ಕೋತೇವೆ. Sindh ನಮ್ಮ ಮನೆಯ ಕೋಣೆ ಇದ್ದ ಹಾಗೇನೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಏನೋ ಅದಕ್ಕೂ ಹಿಂದೆ ಇದೇ RajnathSingh ಕೂಡ ಗಡಿ ಬದಲಿಸೋ ಮಾತುಗಳನ್ನಾಡಿದ್ರು. ಸರ್ಕ್ರೀಕ್ ವಿವಾದ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈ ವಿಶೇಷ ವರದಿಯಲ್ಲಿ ಮಾಹಿತಿ ಕೊಟ್ಟಿದ್ವಿ ನಾವು. ಅದಕ್ಕೆ ಹೇಳೋದು, Masth Magaa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಅಂತ. ಯಾವುದು ಮಿಸ್ ಆಗಲ್ಲ, ಒಂದು ವೇಳೆ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಈ ವರದಿಯನ್ನೆಲ್ಲ. ಸೊ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ವಿ. ಕರಾಚಿ ನಮ್ಮ ಕಣ್ಣಂಚಲ್ಲಿದೆ ಅಂತ ಹೇಳಿದರು ಅವರು. ಈಗ ನೇರವಾಗಿ Sindh ನಮ್ಮದು ಅಂತ ಹೇಳೋ ಮೂಲಕ ಪಾಕಿಸ್ತಾನಕ್ಕೆ ಹೊಸ ಶಾಕ್ ಕೊಟ್ಟಿದ್ದಾರೆ. ಕಾಶ್ಮೀರ ಕಾಶ್ಮೀರ ಅಂತ ರಾಗ ಹಾಡಿದ್ರೆ ನಾವು Sindh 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 ಅಂತ ಹೇಳ್ತೀವಿ ಅನ್ನೋ ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ಇಲ್ಲಿ ಪಾಕಿಸ್ತಾನ ಅಷ್ಟು ಸುಲಭವಾಗಿ Sindh ಪ್ರದೇಶವನ್ನು ಬಿಟ್ಕೊಡ್ತಾ? ಈಗ ಅದನ್ನು ತಗೊಳ್ಳೋದು ಈಸಿನಾ? ನಮ್ಮ ಪಿ ಒ ಕೆನೇ ಆಗಿಲ್ಲ, ಇದೆಲ್ಲ ಆಗುತ್ತಾ ಅನ್ನೋ ಪ್ರಶ್ನೆ ಬರ್ಬೋದು. ನಿಜ, ನಮ್ಮ ಕೈಲಿ ಇನ್ನೂ ಪಿ ಒ ಕೆನ ತಗೊಳಕ್ಕೆ ಆಗಿಲ್ಲ. ಆದರೆ ಶತ್ರುವನ್ನು ಹೊಡೆಯೋಕೆ ಪ್ರತಿ ಸಲ ಶತ್ರುವಿನ ದಾರಿಯಲ್ಲೇ ಹೋದರೆ ಪ್ರಯೋಜನ ಆಗಲಿಕ್ಕಿಲ್ಲ. ಅವ್ರ ದಿನ ಅದೇ ದಾರಿಯಲ್ಲಿ ಬಂದು ದಾಳಿ ಮಾಡೋದು, ನಾವು ನೋಡಿ ಚೆನ್ನಾಗಿರಲ್ಲ ನೋಡಿ ಚೆನ್ನಾಗಿರಲ್ಲ ಹೊಡಿತೀವಿ ಹೊಡಿತೀವಿ ಅನ್ನೋದು, ವಿಶ್ವಸಂಸ್ಥೆಯಲ್ಲಿ ಕಾಶ್ಮೀರ ಹಿಂದೂ ಮುಂದು ಎಂದೆಂದು ನಮ್ಮದು ಅಂತ ಹೇಳೋದು, ಇದೆಲ್ಲ ಶತ್ರುಗೆ ನೋಯಿಸಲ್ಲ ಇದು ಅವರಿಗೆ. ಅವರ ಹಿತ್ತಲಿಗೆ ಬೆಂಕಿ ತಗೊಂಡೋಗ್ಬೇಕೀಗ. ಅವರ ಹಿತ್ತಲಿಗೆ ಬೆಂಕಿ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ಬುಲ್ಡೋಸರ್ ತಗೊಂಡೋಗಿ ಅವರ ಹಿತ್ತಲಲ್ಲಿ ಬೇಲಿ ಮುರಿದು ಒಳಗೆ ಹೋಗಬೇಕು. ಇಷ್ಟು ದಿನ ಕಾಶ್ಮೀರ ಅಂದರೆ ಖೈಬರ್, ಪಂಜಾಬ್ ಅಂದರೆ ಬಲೂಚಿಸ್ತಾನ, ದಿಲ್ಲಿ ಅಂದರೆ ಇಸ್ಲಾಮಾಬಾದ್, ಈ ಥರ ಆಟಿಟ್ಯೂಡಲ್ಲಿ ಭಾರತ ಇತ್ತು. ಆದರೆ ಈಗ ಭಾರತ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸಿಂಧನ್ನು ನೆನಪು ಮಾಡಿದ್ದಾರೆ. ನೀವು ಕಾಶ್ಮೀರ, ಪಂಜಾಬ್, ಗುಜರಾತ್ ಅಂತ ಆಟ ಆಡಿದ್ರೆ ನಾವು ನಮ್ಮ ಪಕ್ಕದಲ್ಲಿರೋ Sindh ರಾಷ್ಟ್ರವನ್ನ ಹೇಗೆ ಎತ್ಕಟ್ಟಬಹುದು ಅನ್ನೋದನ್ನ ಭಾರತ ಪರೋಕ್ಷವಾಗಿ ಹೇಳ್ತಾ ಇದೆ. Sindh ಬಗ್ಗೆ ಕೂಡ ನಾವು ಸ್ವಲ್ಪ ತಿಳ್ಕೋಬೇಕು. Sindh ಮೇಲ್ನೋಟಕ್ಕೆ ಖೈಬರ್, ಬಲೂಚಿಸ್ತಾನದಷ್ಟು ಅಶಾಂತ ರಾಜ್ಯ ಅಲ್ಲ.
ಆದರೆ ಪ್ರತ್ಯೇಕತಾವಾದ ಅನ್ನೋದು ಇಲ್ಲಿ ಎಲ್ಲರಿಗಿಂತ ಹೆಚ್ಚೇ ಇದೆ. ಬಲೂಚಿಗಳು, ಪಶ್ತೂನಿಗಳು ಬಂದೂಕಿನ ಮೂಲಕ ಹೋರಾಡ್ತಿದ್ದಾರೆ. ಆದರೆ ಸಿಂಧಿಗಳಿಗೆ ಒಳಗೊಳಗೆ ಅಸಮಾಧಾನ ಇದೆ. ಈಗಲೇ ನೋಡಿ, RajnathSingh ಇಂಥ ಒಂದು ಹೇಳಿಕೆ ಕೊಟ್ಟ ಬೆನ್ನಲ್ಲೇ Sindh ನಾಯಕ ಶಾಫಿ ಬರ್ಫತ್ ನಾವಿದನ್ನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿಂಧು ಜನರ ಬೇರುಗಳು ಅರಬ್ನಿಂದ, ಟರ್ಕಿಯಿಂದೆಲ್ಲ ಬಂದಿದ್ದಲ್ಲ. ಈ ನೆಲ ಭಾರತದ ಮೂಲದ್ದು. ಭಾರತ ಖಂಡಕ್ಕೂ ಸಿಂಧು ರಾಷ್ಟ್ರಕ್ಕೂ ಅವಿನಾಭಾವ ಸಂಬಂಧ ಇದೆ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಈ Sindh ಮೊದಲಿಂದಲೂ ಭಾರತದ ಪ್ರಭಾವ ಹೆಚ್ಚಿರೋ ಪ್ರಾಂತ್ಯ. ನಾವು ರಾಷ್ಟ್ರಗೀತೆ ಹಾಡುವಾಗ ಪಂಜಾಬ, ಸಿಂಧು, ಗುಜರಾತ, ಮರಾಠ ಅಂತ ಹೇಳ್ತೀವಿ. ಇಲ್ಲಿ ಮರಾಠ, ಗುಜರಾತ ನಮ್ಮಲ್ಲೇ ಇವೆ. ಪಂಜಾಬ್ ಅರ್ಧ ಹೋಗಿದೆ. ಆದರೆ Sindh ಸಂಪೂರ್ಣ ಪಾಕ್ ಕೈಯಲ್ಲಿದೆ. ಸ್ವಾತಂತ್ರ್ಯ ಬಂದಾಗ ಮುಸ್ಲಿಮರು ಹೆಚ್ಚಿದ್ದಾರೆ ಅಂತ ಹೇಳಿ ಜಿನ್ನಾ ಇದನ್ನು ಅಲ್ಲಿಗೆ ಸೇರಿಸ್ಕೊಂಡ್ರು. ಆದರೆ ಇವತ್ತಿಗೂ ಅಲ್ಲಿನ ಜನ ಒಪ್ಪಿಲ್ಲ. ಮೊದಲಿಂದಲೂ Sindh ತಮ್ಮನ್ನ ಪ್ರತ್ಯೇಕ ರಾಷ್ಟ್ರ ಅಥವಾ ಭಾರತದ ಸಂಸ್ಕೃತಿಯ ಬೆಸುಗೆ ಇರೋ ಭೂಪ್ರದೇಶ ಅಂತ ಭಾವಿಸ್ತಾರೆ. ಒಂದು ಕಾಲದಲ್ಲಿ ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯ ತವರಾಗಿದ್ದ Sindh ಅಖಂಡ ಭಾರತದಲ್ಲಿ ಪ್ರಮುಖ ವ್ಯಾಪಾರಿ ಕೇಂದ್ರ ಆಗಿತ್ತು. ಮಹಾಭಾರತ ಕಾಲದಲ್ಲೂ ಇದನ್ನ ಸಿಂಧೂ ದೇಶ ಅಂತಲೇ ಕರೀತಾ ಇದ್ರು. ಆದರೆ ಎಂಟನೇ ಶತಮಾನದಲ್ಲಿ ಈ Sindh ನೆಲಕ್ಕೆ ಇಸ್ಲಾಂನ ಪ್ರವೇಶ ಆಯಿತು. ಉಮಾಯದ್ ಖಲೀಫರ ಸೇನಾನಿ ಮೊಹಮ್ಮದ್ ಬಿನ್ ಕಾಸಿಂ ಸಿಂಧ್ಗೆ ಮುತ್ತಿಗೆ ಹಾಕಿ ಅಲ್ಲಿನ ರಾಜ ದಾಹಿರ್ನನ್ನ ಸೋಲಿಸ್ತಾನೆ. ಅಲ್ಲಿಂದ ಇದು ಇಸ್ಲಾಮಿಕ್ ಆಡಳಿತಕ್ಕೆ ಒಳಪಡುತ್ತೆ. ಅಷ್ಟು ಮಾತ್ರ ಅಲ್ಲ, ಇಡೀ ಭಾರತ ಖಂಡದಲ್ಲಿ ಯಶಸ್ವಿಯಾಗಿ ಇಸ್ಲಾಮಿಕ್ ಆಕ್ರಮಣಕಾರರ ಆಡಳಿತಕ್ಕೆ ಒಳಗಾದ ಮೊದಲ ರಾಜ್ಯ ಆಗುತ್ತೆ Sindh ಅವತ್ತು. ಅದಾದಮೇಲೆ ಕಾಲಕ್ರಮೇಣ ಅಲ್ಲಿನ ಮೂಲ ಸಂಸ್ಕೃತಿಗಿಂತ ಇಸ್ಲಾಮಲ್ಲಿ ಹೆಚ್ಚು ಬೆಳೆದು ಬರುತ್ತೆ. ಮೊಘಲರು, ರಜಪೂತರು ಎಲ್ಲರೂ ಆಳಿದ್ದ ಈ ರಾಜ್ಯ ನಂತರ ಬ್ರಿಟಿಷರ ಕೈಗೆ ಹೋಗುತ್ತೆ. ಬಾಂಬೆ ಪ್ರೆಸಿಡೆನ್ಸಿಯ ಅಧೀನದಲ್ಲಿದ್ದ ಸಿಂಧನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಪ್ರತ್ಯೇಕ ರಾಜ್ಯ ಮಾಡ್ತಾರೆ. ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರೋ ತನಕನೂ ಇದು ಅಖಂಡ ಭಾರತದ ಭಾಗವಾಗಿಯೇ ಇತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಂದರೆ ದೇಶ ವಿಭಜನೆಯಾದಾಗ ಶೇಕಡ ಎಪ್ಪತ್ತರಷ್ಟು ಮುಸ್ಲಿಮರಿದ್ದಾರೆ ಅಂತ ಹೇಳಿ, ಎಷ್ಟು ಏಯ್ಟಿ ನೈಂಟಿ ಎಲ್ಲ ಇರಲಿಲ್ಲ, ಸೆವೆಂಟಿ ಪರ್ಸೆಂಟ್ ಮುಸ್ಲಿಮರಿದ್ದಾರೆ ಅಂತ ಹೇಳಿ ಇದನ್ನು ಪಾಕಿಸ್ತಾನಕ್ಕೆ ಸೇರಿಸ್ಕೊಳ್ಳಾಗತ್ತೆ. ಅಲ್ಲಿಗೆ ಸಿಂಧೂ ದೇಶ ಪಾಕಿಸ್ತಾನದ ಒಳಗೆ ಮರ್ಜಾಗತ್ತೆ. ಹಾಗೆ ಅಲ್ಲಿಂದಲೇ ಆ ದಿನದಿಂದಲೇ ಪ್ರತ್ಯೇಕ ಸಿಂಧೂ ದೇಶದ ಹೋರಾಟನೂ ಶುರುವಾಗುತ್ತೆ. ಪಾಕಿಸ್ತಾನದಲ್ಲಿ ಪಂಜಾಬಿಗಳ ದಬ್ಬಾಳಿಕೆ ಆಮೇಲೆ ಆಮೇಲೆ ಹೆಚ್ಚಾಯಿತು. ಸೇನೆ, ಅಲ್ಲಿರೋ ಎಲ್ಲ ವಲಯಗಳಲ್ಲಿ ಸರ್ಕಾರ, ಎಲ್ಲದರಲ್ಲೂ ಕೂಡ ಪಾಕಿಸ್ತಾನಿ ಪಂಜಾಬಿ ಮುಸ್ಲಿಮರು ಡಾಮಿನೇಟ್ ಮಾಡ್ತಾರೆ. ಅದರ ಪರಿಣಾಮ ಖೈಬರ್ನ ಮುಸ್ಲಿಮರು, ಬಲೂಚಿಸ್ತಾನದ ಮುಸ್ಲಿಮರು ಹೇಗೆ ಇವತ್ತಿಗೂ ಫೈಟ್ ಮಾಡ್ತಿದ್ದಾರೋ, ನೀವು ನಿಮ್ಮ ಜೊತೆ ಇರೋಕ್ಕಾಗಲ್ಲ ನಮಗೆ ಅಂಥೇಳಿ ಸಿಂಧು ದೇಶದ ಮುಸ್ಲಿಮರು ಕೂಡ ಫೈಟ್ ಮಾಡ್ತಾ ಇದ್ದಾರೆ. ಸಿಂಧ್ನಲ್ಲಿ ಭಯಾನಕ ಹೋರಾಟಗಳು ನಡೆದವು ಆವಾಗ.
ಅದರಲ್ಲೂ ಕೂಡ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕರಾಚಿ ಬದಲಿಗೆ ಇಸ್ಲಾಮಾಬಾದನ್ನು ರಾಜಧಾನಿ ಮಾಡಿದ ಮೇಲೆ ಸಿಂಧಿಗಳು ಫುಲ್ ಕೆರಳ್ತಾರೆ. ಪಂಜಾಬಿಗಳ ಕಾಲಡಿಯಲ್ಲಿರೋಕೆ ನಾವೇನು ಗುಲಾಮರ, ನಮಗೂ ಸಿಂಧು ಇತಿಹಾಸ ಇದೆ, ನಮ್ಮ ಕಲ್ಚರೇ ಬೇರೆ ಅಂತ ಸಿಡಿದು ಹೇಳ್ತಾರೆ. ಹೇಗೆ ಇವತ್ತು ಬಲೂಚಿಸ್ತಾನದಲ್ಲಿ ಸ್ಫೋಟ, ದಾಳಿ, ಹೊಡೆದಾಟಗಳಾಗ್ತಿದಾವೋ ಹಾಗೆ ದಾಳಿಗಳೆಲ್ಲ ಆಗಿರುತ್ತವಾಗ ಸಿಂಧ್ನಲ್ಲಿ. ಇವಾಗಷ್ಟೇ ಶಾಂತವಾಗಿ ಕಾಣೋದು, ಭಾರಿ ನಡೆದಿದೆ ಒಂದು ಟೈಮ್ನಲ್ಲಿ ಸಿಂಧಲ್ಲಿ ಪ್ರತ್ಯೇಕ ರಾಷ್ಟ್ರಕ್ಕೆ. ಆದರೆ ಅಧಿಕಾರ, ಆಡಳಿತ ಎಲ್ಲದರಲ್ಲೂ ಕೂಡ ಕಂಟ್ರೋಲ್ ತಗೊಂಡಿದ್ದ ಪಂಜಾಬಿಗಳು ಮುಹಾಜಿರ್ಗಳನ್ನು, ಅಂದರೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿದ್ದವರನ್ನ ಇವರ ಮಧ್ಯೆ ಸೇರಿಸ್ಬಿಟ್ಟು ಡೆಮೋಗ್ರಫಿ ಚೇಂಜ್ ಮಾಡ್ತಾರೆ. ಮುಸ್ಲಿಂ ಐಡೆಂಟಿಟಿ ಮಾತ್ರ ಇರಬೇಕು, Sindh ಗಿಂದ್ Sindhudesh ಅವೆಲ್ಲ ಪ್ರತ್ಯೇಕ ಐಡೆಂಟಿಟಿ ಇಲ್ಲ, ನೀವೇನು ಸಿಂಧಿ ಇಲ್ಲ ಅಂತ ಹೇಳ್ತಾರೆ. ಅಪಹರಣ, ಬಂಧನ, ದಬ್ಬಾಳಿಕೆ ಇವಾಗೇನು ಬಲೂಚಿಸ್ತಾನದಲ್ಲಿ ಆಗ್ತಾ ಇದೆಯೋ, ಕೈಬರಲ್ಲಿ ಆಗ್ತಿದೆಯೋ ಅದೆಲ್ಲ ಅವತ್ತು ಸಿಂಧ್ನಲ್ಲೂ ಕೂಡ ನಡೆಯುತ್ತೆ. ಎರಡು ಸಾವಿರನೇ ಇಸವಿ ತನಕವೂ ಇದೆಲ್ಲ ಸಹಿಸ್ತಾರೆ ಅವರು. ಆದರೆ ಎರಡು ಸಾವಿರದ ಏಳರಿಂದ Sindhudesh ಲಿಬರೇಷನ್ ಆರ್ಮಿ ಅನ್ನೋ ಸಂಘಟನೆ ದಾಳಿಗಳನ್ನು ಶುರು ಮಾಡುತ್ತೆ. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಆರರವರೆಗೆ ನೂರ ಇಪ್ಪತ್ತು ಕಡೆ ದಾಳಿ ಮಾಡಿ ಪಾಕಿಸ್ತಾನಕ್ಕೆ ಸರಿಯಾಗಿ ಬಿಸಿ ಮುಟ್ಟಿಸ್ತಾರೆ. ಅದಾದಮೇಲೆ ಇವರು ಸ್ವಲ್ಪ ದಾಳಿಗಳನ್ನು ಕಮ್ಮಿ ಮಾಡ್ತಾ ಬರ್ತಾರೆ. ಆದರೆ ಕಳೆದ ಕೆಲ ವರ್ಷಗಳಿಂದ ಮತ್ತೆ ಪಾಕ್ನಲ್ಲಿ ಬಲೂಚ್ ಟಿ ಟಿ ಪಿಗಳ ಅಬ್ಬರ ಶುರುವಾಗ್ತಿದ್ಮೇಲೆ ಸಿಂಧ್ನವರಿಗೆ ನಾವು ಪ್ರತ್ಯೇಕ ರಾಷ್ಟ್ರದ ಹೋರಾಟವನ್ನು ಮತ್ತೆ ಜೋರು ಮಾಡೋಣ ಅನ್ನೋ ಆಸೆ ಹುಟ್ಕೊಂಡಿದೆ. ಪಾಕಿಸ್ತಾನದ ಜಿ ಡಿ ಪಿಗೆ ಇಪ್ಪತ್ತೈದು ಪರ್ಸೆಂಟ್ ಕೊಡುಗೆ ಕೊಡೋ ನಾವು, ಕರಾಚಿ ಅನ್ನೋ ಬಂದರನ್ನ ಹೊಂದಿರೋ ನಾವು, ಅದ್ಭುತ ಖನಿಜ ಸಂಪನ್ಮೂಲವನ್ನು ಹೊಂದಿರೋ ನಾವು, ಸಿಂಧೂ ನದಿಯನ್ನು ಹೊಂದಿರೋ ನಾವು ಪಾಕಿಸ್ತಾನದ ಪಂಜಾಬಿಗಳ ಗುಲಾಮರಾಗಿ ಯಾಕಿರಬೇಕು ಅನ್ನೋ ಭಾವನೆಯನ್ನು ಇವರು ಇವತ್ತಿಗೂ ಇಟ್ಕೊಂಡಿದ್ದಾರೆ ಮನಸ್ಸಲ್ಲಿ. ಸರ್ಕಾರದ ಎಲ್ಲ ಬೆನಿಫಿಟ್ ಪಂಜಾಬಿ ಕೊಡ್ತಾರೆ, ಸಿಂಧು ನದಿ ನೀರು ನಮ್ಮ ನದಿ, ಅದನ್ನು ಪಂಜಾಬಿಗಳು ಜಾಸ್ತಿ ಯೂಸ್ ಮಾಡ್ತಾರೆ, ನಮಗೆ ಜಾಸ್ತಿ ಕೊಡಲ್ಲ ಅನ್ನೋ ಸಿಟ್ಟಿದೆ ಅವರಿಗೆ. ಕೆಲ ದಿನಗಳ ಹಿಂದೆ ದೊಡ್ಡ ಪ್ರತಿಭಟನೆ ಕೂಡ ಆಗಿತ್ತು ಸಿಂಧು ನೀರಿಗೆ ಸಂಬಂಧಪಟ್ಟಂತೆ. ಹಾಗೆ ಪಾಕ್ನಲ್ಲಿ ಅತಿ ಹೆಚ್ಚು ಹಿಂದೂಗಳು ವಾಸ ಮಾಡೋ ಜಾಗ ಕೂಡ Sindh. ಒಟ್ಟು ಐದು ಕೋಟಿ ಜನ ವಾಸ ಮಾಡ್ತಾರೆ, ಎಂಟು ಪರ್ಸೆಂಟ್ ಅಲ್ಲಿ ಹಿಂದೂಗಳೇ ಇದ್ದಾರೆ. ಸೊ ಸಾಂಸ್ಕೃತಿಕವಾಗಿ ರಾಜಕೀಯವಾಗೂ ಕೂಡ ಸೂಕ್ಷ್ಮವಾಗಿರೋ Sindh ಪಾಕ್ ಪಾಲಿಗೆ ಜೇಬಲ್ಲಿ ಇಟ್ಕೊಂಡಿರೋ ಕೆಂಡದ ಹಾಗೆ. ಸ್ವಲ್ಪ ಅಲುಗಾಡಿದ್ರೂ ಕೂಡ ಆ ಕೆಂಡ ಅವರ ಜೀವವನ್ನೇ ಸುಟ್ಟು ಬಿಡುತ್ತೆ. ಹೀಗಾಗಿ ಭಾರತ ನೇರವಾಗಿ ಸಿಂಧು ಬಗ್ಗೆ ಈಗ ಮಾತಾಡೋಕೆ ಶುರು ಮಾಡಿದೆ. Sindh ಪಾಕಿಸ್ತಾನಕ್ಕೆ ಸೇರಿದಲ್ಲ, ಅವರಿಗೂ ಪಾಕ್ಗೂ ಸಂಬಂಧನೇ ಇಲ್ಲ, ಅವರ ಮೂಲ ಇರೋದು ಭಾರತದಲ್ಲಿ ಅಂತ ಹೇಳುವ ಮೂಲಕ ಸಿಂಧಿಗಳೇ ನೀವೆದೇಳಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, we stand with Sindh ಅನ್ನೋ ರೀತಿಯಲ್ಲಿ ಭಾರತ ಮೆಸೇಜ್ ಪಾಸ್ ಮಾಡಿದೆ. ಜೊತೆಗೆ ಬಲೂಚ್ ಪಸ್ತೂನಿಗಳಷ್ಟೇ ಅಲ್ಲ, Sindh ಅನ್ನೋ ದೌರ್ಬಲ್ಯ ಕೂಡ ನಿಮಗಿದೆ ಪಾಕಿಗಳೇ, ಸ್ವಲ್ಪ ಕೇರ್ಫುಲ್ ಆಗಿರಿ, ನಮ್ಮ ಪಕ್ಕದಲ್ಲೇ ಇದ್ದಾರೆ ಅವರು, ನಾವಿಲ್ಲಿ ನಿಮ್ಗಿಂತ ಜೋರಾಗಿ ಆಟ ಆಡಬಲ್ಲೆವಿ ಅನ್ನೋ ಮೆಸೇಜ್ ಪಾಸ್ ಮಾಡಿದೆ ಭಾರತ. ಎಷ್ಟು ದಿನ ಕಾಶ್ಮೀರ, ಪಂಜಾಬ್ ಅಂತ ಪ್ರತಿ ಸಲ ಭಾರತದಲ್ಲಿ ಮತೀಯ ಸಾಮರಸ್ಯ ಹಾಳು ಮಾಡೋ ಪ್ರಯತ್ನವನ್ನ ಪಾಕ್ ಮಾಡ್ತಾ ಇತ್ತು. ಪಂಜಾಬ್ನಲ್ಲಂತೂ ಕಾಶ್ಮೀರಕ್ಕಿಂತ ಹೆಚ್ಚಿನ ದುಷ್ಟತನವನ್ನ ಪಾಕ್ ತೋರಿಸೋಕ್ ಶುರು ಮಾಡಿದೆ. ದಿನವೂ ಡ್ರೋನ್ಗಳನ್ನ ಕಳಿಸ್ತಾ ಇದ್ದಾರೆ ಖಲಿಸ್ತಾನಿ ಮೂವ್ಮೆಂಟ್ಗೆ, ಮತ್ತೆ ಆಯುಧ ಅವ್ರ ಹತ್ರನೇ ದುಡ್ಡಿಲ್ಲ, ಬಟ್ ಸಂಗ್ರಹ ಮಾಡಿ ಅವ್ರಿಗೊಂದು ಸ್ವಲ್ಪ ಎಲ್ಲ ಫ್ಯೂಲ್ ಮಾಡೋ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಪಾಕಿಗಳು. ಒಬ್ಬರಲ್ಲೊಬ್ಬರು ಸಿಕ್ಕಾಕೊಳ್ತಾನೆ ಇದ್ದಾರೆ. ಇದೇ ಕಾರಣಕ್ಕೆ ಇಂಥ ಟೈಮ್ನಲ್ಲೇನೆ ಪಾಕಿಸ್ತಾನದ ಇನ್ನೊಂದು ದೌರ್ಬಲ್ಯವನ್ನ ಭಾರತ ಧಗಧಗಿಸೋಕೆ, ಇನ್ನೊಂಚೂರು ಅದಕ್ಕೆ ಬಲ ಕೊಡೋಕೆ ಹೆಜ್ಜೆ ಇಟ್ಟಂಗೆ ಕಾಣಿಸ್ತಾ ಇದೆ. ಅದಕ್ಕೇನೆ ಪಾಕಿಸ್ತಾನ ಹೆದರುಕೊಂಡು ಭ್ರಮೆ, ಭಾರತದ ಭ್ರಮೆ, ಇಂಟರ್ನ್ಯಾಷನಲ್ ಲಾಗೆ ವಿರುದ್ಧ ಇದನ್ನು ಸ್ಟ್ರಾಂಗ್ ಆಗಿ ಖಂಡಿಸ್ತೀವಿ, ಭಾರತದೊಂದಿಗೆ ನಾವು ಕಾಶ್ಮೀರ ಸೇರಿದಂತೆ ಎಲ್ಲ ವಿವಾದಗಳನ್ನು ಇಂಟರ್ನ್ಯಾಷನಲ್ ಲಾ ಪ್ರಕಾರವೇ ಬಗೆಹರಿಸ್ಕೊಳ್ತೀವಿ. ಹಿಂದುತ್ವವಾದಿಗಳು ಈ ಥರ ಮಾತನಾಡ್ತಾರೆ, ಅವರು ವಿಸ್ತರಣಾವಾದಿಗಳು. ಪಾಕಿಸ್ತಾನ ತನ್ನ ಗಡಿ ಮತ್ತು ಸಾರ್ವಭೌಮತ್ವದ ರಕ್ಷಣೆ ಮಾಡ್ಕೊಳ್ಳೋಕೆ ಕಮಿಟ್ ಆಗಿದೆ ಅಂತ ಪಾಕಿಸ್ತಾನ ಹೇಳಿದೆ. ಇದರ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Thank you so much. ಆಗಲೇ ಹೇಳಿದ Masth Magaa Premium Membershipಗೆ ಆಸಕ್ತರು ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ಜಾಯಿನ್ ಆಗಬಹುದು. ಕೇವಲ ಮೆಂಬರ್ ಓನ್ಲಿ ವಿಡಿಯೋಸ್ ಮತ್ತು ಲೈವ್ ಇಂಟರಾಕ್ಷನ್ ಮಾತ್ರ ಅಲ್ಲ, ನಿಷ್ಪಕ್ಷಪಾತ ಕೆಲಸಕ್ಕೆ ನೀವು ಬೆಂಬಲ ಕೊಟ್ಟ ಹಾಗೂ ಕೂಡ ಆಗುತ್ತೆ. ಆಸಕ್ತರು ಕನ್ಸಿಡರ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.